ನಮಸ್ಕಾರ ರೀಪ ಎಲ್ಲರಿಗೂ. ನೀವು ಮಂತ್ರಿ ಆಗ್ತೀರಿ, ನೀವು ಶಾಸಕರಾಗ್ತೀರಿ, ನೀವು MPಗಳು ಸಹಿತ ಆಗ್ತೀರಿ, ನೀವು ರಾಜ ದರ್ಬಾರ ಮಾಡ್ತೀರಿ, ಸಾವಿರಾರು ಕೋಟಿ ಸರ್ದಾರ್ಗಳಾಗ್ತೀರಿ, ಶಾಸಕರಾಗ್ತೀರಿ, ಮಂತ್ರಿಗಳಾಗಿ ಕೋಟ್ಯಾಂತರ ರೂಪಾಯಿ ಹಣ ಗಳಿಸ್ತೀರಿ, ಎಲ್ಲೆಲ್ಲಿಂದ ಹೆಂಗೆ ಹೆಂಗೆ ಗಳಿಸ್ತೀರಿ. ಆದ್ರೆ ನಿಮ್ಮನ್ನು ಮಂತ್ರಿ ಮತ್ತು ಶಾಸಕರು ಮಾಡುವ ಸಲುವಾಗಿ ಈ ಮತದಾರ ಮತಗಟ್ಟೆಗೆ ಹೋದ ಮೇಲೆ ಅಲ್ಲಿ ಅಚ್ಚುಕಟ್ಟಾಗಿ ಪಾರದರ್ಶಕ ಚುನಾವಣಾ ಮಾಡುವಂಥ ಸಿಬ್ಬಂದಿಯ ಸೌಕರ್ಯಗಳು ನೋಡಿದಿರಿ. ಇವತ್ತು ರಾಜ್ಯಾದ್ಯಂತ ಎಷ್ಟೋ ಶಾಲೆಗಳಲ್ಲಿ ಬೆಳಕಿಲ್ಲ, ಲೈಟ್ ಇಲ್ಲ, ಕುಡಿಯಾಕ ನೀರಿಲ್ಲ. ಆದರೂ ಹೊರ ಜಿಲ್ಲೆಯ ಸಿಬ್ಬಂದಿ ಬಂದು ಬಂದು ಕೆಲಸ ಮಾಡೈತಿ. ನಾನು ಸ್ವತಃ ಅನೇಕ ಇವತ್ತು ಮತಗಟ್ಟೆಗಳಿಗೆ ಭೇಟಿ ಕೊಟ್ಟಾಗ ಏನೈತ್ರಿ ಅಲ್ಲಿ ವ್ಯವಸ್ಥೆ? ಆ ಪೊಲೀಸ್ ಸಿಬ್ಬಂದಿ ಸಾಯಾಕತ್ತಾರ, ಅಲ್ಲಿರುವಂಥ ಹೆಣ್ಮಕ್ಳು ಎಲ್ಲೆಲ್ಲಿಂದೋ ಬಂದಾರ ಪಾಪ, ಅವರಿಗೆ ಬಹಿರ್ದಶೆ ಆಗಲಿ, ಶೌಚಾಲಯಗಳಾಗಲಿ ಯಾವುದೂ ವ್ಯವಸ್ಥೆ ಇಲ್ಲ. ಆದರೆ ನೀವು MLA ಮಂತ್ರಿಗಳಾಗ್ತೀರಿ, ನೀವು ರಾಜ ದರ್ಬಾರ್ದಾಗ ಹೋಗ್ತೀರಿ, ನೀವು ವಿಧಾನಸಭಾ ಲೋಕಸಭಾ ಪ್ರವೇಶ ಮಾಡ್ತೀರಿ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಮತ್ತೆ ಅದೇ ಮತಗಟ್ಟೆಗೆ ಬಂದು ಅದೇ ಸರ್ಕಾರಿ ಶಾಲೆಯಲ್ಲಿ ಓಟ ಹಾಕಾಕ ಹೇಳ್ತೀರಿ. ಓಟ ಹಾಕೋಕ್ಕಿಂತ ಮೊದಲು ಕೋಟ್ಯಾಂತರ ರೂಪಾಯಿ ಮತದಾರರಿಗೆ ಆಮಿಷ ಒಡ್ಡಿ ಹಣ ಹಂಚ್ಕೋತ ತಿರುಗಾಡ್ತೀರಿ. ಎಂದಾದರೂ ಬಂದು ಎಲ್ಲಿ ಮತಗಟ್ಟೆ ಐತಿ ಆ ಮತಗಟ್ಟೆಗೆ ಇಂತಿಷ್ಟು ಖರ್ಚು ಮಾಡಿ ಸುಸಜ್ಜಿತವಾಗಿ ಅಲ್ಲಿ ಶೌಚಾಲಯಗಳ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆ ಏನಾದರೂ ವ್ಯವಸ್ಥೆ ಮಾಡಿದ ನೋಡಿದಿರಿ? ಯಾರ ನೋಡಿದಿರಿ? ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಜನತೆಗೆ ಹೇಳಾಕತ್ತೀನಿ, ಎಲ್ಲ ಮತದಾರರು ಸಹಿತ ಪಾಪ ಬಿಸಿಲಲ್ಲಿ ನಿಂತು ಓಟ್ ಹಾಕ್ತಾರ. ಆ ಓಟ್ ಹಾಕೋ ಟೈಮ್ದಲ್ಲಿ ಅಲ್ಲಿ ಎಷ್ಟೋ ವಿಕಲಚೇತನ ಇರ್ತಾರ. ಏನು ಸವಲತ್ತು ಮಾಡಿದಿರಿ? ಯಾವ ಆರೋಗ್ಯ ಸಿಬ್ಬಂದಿ ಅಲ್ಲಿ ಇರ್ತೈತಿ? ಏನಾದರೂ ಬಿಸಿಲಿನಲ್ಲಿ ಕುಸಿದು ಬಿದ್ದರೆ ಏನು ಅವ್ರನ್ನ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಐತಿ? ಏನೂ ವ್ಯವಸ್ಥೆ ಇಲ್ಲ, ಲೈಟ್ ಇಲ್ಲ, ಹಂಚುಗಳಿಲ್ಲ, ಬೆಳಕಿಲ್ಲ, ಗಾಳಿ ಇಲ್ಲ. ಇಂಥ 40-42 ಡಿಗ್ರಿ ಸೆಲ್ಸಿಯಸ್ದಲ್ಲಿ, ಅದೇ ಗುಲ್ಬರ್ಗ ಮತ್ತು ಬಿಜಾಪುರದಲ್ಲಿ 45-46 ಇರ್ಬೇಕ್ರಿ. ಹೆಂಗೆ ಮಾಡುದ್ರಿ? ಅನೇಕ ಮಹಿಳಾ ಸಿಬ್ಬಂದಿಗಳನ್ನ ನೋಡಿದೀನಿ ನಾನು, ಬೆವರದಿಂದ ಎಲ್ಲ ತೋರಿಸ್ಕೊಂಡಿದ್ರು. ಆದರೂ ಸಹಿತ ಎಷ್ಟೊಂದು ಶ್ರದ್ಧಾಭಕ್ತಿಯಿಂದ, ಎಷ್ಟೊಂದು ಇದೊಂದು ಹಬ್ಬ ಅಂಥೇಳಿ ಸರ್ಕಾರಿ ಕಾರ್ಯಕ್ರಮವನ್ನು ಎಲ್ಲರಿಗೂ ತಲುಪುವಂತೆ ಸರ್ತಿ ಸಾಲಿನಲ್ಲಿ ಬಂದವರಿಗೆ ಎಲ್ಲ ರೀತಿಯ ಸವಲತ್ತುಗಳನ್ನು ಮಾಡಿಕೊಟ್ಟು ಮತ ಹಾಕಿಸ್ಕೊಂಡು ಹೋಗ್ತಾಯಿದ್ರು. ಆದರೆ ಅಲ್ಲಿರುವಂಥ ಯಾವುದೇ ಅಭ್ಯರ್ಥಿಗಳು ಈ ಮತಗಟ್ಟೆಯಲ್ಲಿ ಮತ ಆಗತೈತಿ, ಆ ಮತಗಟ್ಟೆ ಎಷ್ಟೊಂದು ಸುಸಜ್ಜಿತ ಐತಿ, ಅಲ್ಲಿ ಯಾವ ಸೌಕರ್ಯಗಳು ಅದಾವ, ಅಲ್ಲಿ ಮಹಿಳಾ ಸಿಬ್ಬಂದಿ ಬರ್ತೈತಿ, ಅವರಿಗೆ ಮರ್ಯಾದೆಗೋಸ್ಕರ ಏನಾದರೂ ಒಂದು ಶೌಚಾಲಯ ಅದು ಇರ್ಬೇಕಲ್ರಿ, ಮೊದಲ ನೋಡ್ಬೇಕಲ್ಲ.
ಆ ನೋಡು ಕರ್ತವ್ಯ ಯಾರ್ದು? ಚುನಾವಣಾ ಅಧಿಕಾರಿ, ಜಿಲ್ಲಾಧಿಕಾರಿ, ಆಮೇಲೆ ಅಲ್ಲಿರುವಂಥ ಶಾಸಕ, ಅಲ್ಲಿರುವಂಥ ಮಂತ್ರಿ. ಇದೇ ಮತಗಟ್ಟೆಯ ಮುಖಾಂತರ ಶಾಸಕ ಮಂತ್ರಿಯಾಗಿ ವಿರಾಜಮಾನವಾಗಿ ಸಾವಿರಾರು ಕೋಟಿ ಒಡೆ ಹಾಕಾನ, ಸಾವಿರಾರು ಕೋಟಿ ಜಮೀನು ತಗೋತಾನ, ವಿಧಾನಸೌಧದಲ್ಲಿ ಕೈ ಹಿಂಗೆಂಗೆ ಮಾಡಿ ಮಾತಾಡ್ತಾನ. ಆದ್ರೆ ತನ್ನ ಇಲಾಖೆ, ತನ್ನ ವ್ಯಾಪ್ತಿಯಲ್ಲಿ ಬರುವಂಥ ಮತಗಟ್ಟೆ ಈ ದುಸ್ಥಿತಿಗೆ ಬಂದೈತೆ ಅನ್ನೋದು ನೋಡ್ತಾರೆ ಯಾರಾದರೂ? ಎಷ್ಟೋ ಜನ ಇವತ್ತು ಫೋನ್ ಮುಖಾಂತರ ಬೆಳಗಿಂದ ಇದನ್ನ ಮಾಡಿದ್ರಿ, ಕಾಕಾ ಏನು ಪರಿಸ್ಥಿತಿಪ್ಪ ಇಂಥ ಬಿಸಿಲಿನಾಗ, ಒಂದು ಫ್ಯಾನ್ ಇಲ್ಲ, ಒಂದು ಬೆಳಕಿಲ್ಲ, ಒಂದು ಕುಡಿಯಾಕ ನೀರು ಸಹಿತ ವ್ಯವಸ್ಥೆ ಇಲ್ಲ, ಪೊಲೀಸ್ ಸಿಬ್ಬಂದಿ ಮಾತ್ರ ಹೊರಗೆ ಬಿಸಿಲಾಗ ನಂಬರ್ ಹಚ್ಚಿ ಹೋಗ್ರಿ ಅಂಥೇಳಿ ಸಾಯಾಕತ್ತಾವ, ನಾವು ಒಳಗೆ ಕುದಿಯಾಕತ್ತೀವಿ, ಈ ವ್ಯವಸ್ಥೆ ಏನಪ್ಪ ಇದು ಅಂಥೇಳಿ ನನಗೆ ಕೇಳಿದಾಗ ಏನು ಹೇಳ್ಬೇಕ್ರಿ ನಾನು? ನಾ ವ್ಯವಸ್ಥೆ ಸರಿಪಡಿಸುವಂಥ ಉಸ್ತುವಾರಿ ಅಲ್ಲ, ಆದರೆ ಎಚ್ಚರ ಕೊಡುವಂಥ ಶಕ್ತಿ ಮಾತ್ರ ನನ್ನಲ್ಲಿ ಐತಿ. ಇದೇ ನನ್ನ ನಂಬರ್ 1 kannada ಯೂಟ್ಯೂಬ್ ಚಾನಲ್ದಿಂದ ಈ ಎಚ್ಚರಿಕೆ ಕೊಡ್ತೇನೆ. ಹಿತ್ತಾಳಿ ಕಿವಿ ಇದ್ದರೂ ಸಹಿತ ಆ ಸುದ್ದಿ ಮುಟ್ಟುವಂಗೆ ಮಾಡುವ ಕರ್ತವ್ಯ ನನ್ನಲ್ಲಿ ಐತಿ. ಇವತ್ತು ಚುನಾವಣಾ ಸಿಬ್ಬಂದಿ, ಚುನಾವಣಾ ಅಧಿಕಾರಿಗಳು ಇವತ್ತು ರಾತ್ರಿ 8 ಆಗಲಿ, 9 ಆಗಲಿ, 10 ಆಗಲಿ ಎಲ್ಲ ಮತಪೆಟ್ಟಿಗೆಗಳನ್ನು ಪ್ಯಾಕ್ ಮಾಡಿ ಸುರಕ್ಷಿತವಾಗಿ ಜಿಲ್ಲಾ ಕಚೇರಿಯವರೆಗೆ ಹೋಗಿ ಅದನ್ನು ಸುಭದ್ರವಾಗಿ ಇಡಬೇಕು. ಅದನ್ನು ನೋಡ್ಕೋತಕೊಂಡವರೊಬ್ಬರು ಕಾವಲಾರಿ. ಆ ಕಾವಲ ಮಾಡೋರಿಗೂ ಸಹಿತ ಯಾವ ಚುನಾವಣಾ ನಿಂತಾನ ಆ ಕಾವಲ ಮಾಡುವ ಸಿಬ್ಬಂದಿ, ಮತಗಟ್ಟೆಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗೆ ಅವರದೇ ಆದಂಥ ಯಾರು ರಾಷ್ಟ್ರೀಯ ಪಕ್ಷದಿಂದ ನಿಂತಾರ ಆ ಖರ್ಚು ವೆಚ್ಚಗಳನ್ನು ಅವ್ರ ಖಾತೆಗೆ ಜಮಾ ಮಾಡುವಂಥ ಏನಾದರೂ ಕಾನೂನು ಬರ್ಬೇಕಲ್ರಿ. ನೋಡಿದಿರಿ ಇವತ್ತು ಎಲ್ಲಿ ನೋಡಿದಲ್ಲಿ ಎಂಥ ಬಿಸಿಲಿನ ಬೇಗೆ, ಚುರುಕಿನ ಮತದಾನ 12 ಗಂಟೆ ತನಕ ಆತು. 12 ಗಂಟೆ ನಂತರ ಹೋಗಿ ನೋಡಿದಾಗ ಬೀಕೋ ಅನ್ನಾಕತ್ತಿತ್ತು, ಜನಾನ ಇಲ್ಲ. ಆದ್ರೆ ಸಿಬ್ಬಂದಿ ಮಾತ್ರ ಬೆವರಿನಿಂದ ರಟ್ಟ ಬಡ್ಕೊಳಕತ್ತಿರಿ, ಗಾಳಿ ಆಡಿಸ್ಕೊಳಕತ್ತಿರಿ. ಆದ್ರೆ ಅಲ್ಲಿ ಯಾವುದೇ ಫ್ಯಾನ್ ಇಲ್ಲ, ಯಾವುದೇ ಬೆಳಕಿಲ್ಲ, ಗಾಳಿ ಇಲ್ಲ, ಸಂದ್ರಿ ಗೊಂದರಿನ್ಯಾಗ ಮತಗಟ್ಟೆಗಳು ಅದಾವ. ಆದರೆ ಆ ಮತಗಟ್ಟೆಗಳನ್ನ ಸುಸಜ್ಜಿತವಾಗಿ ಮೊದಲ ಒಂದು ವಾರ ಮುಂಚಿತ ಮಾಡ್ಬೇಕಲ್ರಿ. ಯಾವ ಶಾಸಕ ಇದರ ಬಗ್ಗೆ ಧ್ವನಿ ಎತ್ಯಾನ ವಿಧಾನಸೌಧದಾಗ? ಯಾವ ಲೋಕಸಭಾ ಸದಸ್ಯ ಧ್ವನಿ ಎತ್ಯಾನ ಲೋಕಸಭಾದಾಗ? ಪಾರ್ಲಿಮೆಂಟ್ದಾಗ ಹೋದ ತಕ್ಷಣ ನಂದು ಎಷ್ಟು ಅನುದಾನ ಐತಿ, ನನಗೆ ಎಷ್ಟು ಫೆಸಿಲಿಟೀಸ್ ಐತಿ, ನನಗೆ ಏನೇನು ಉಚಿತ ಐತಿ, ನನಗೆ ಏನೇನು ಎಷ್ಟು ಫೆಸಿಲಿಟೀಸ್ ಅದಾವ, ಏನೇನು ನನಗೆ ಪ್ರಯೋಜನ ಅದಾವ, ಹೆಂಗೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ತಿನ್ನಬೇಕು, ಯಾವ್ಯಾವ ಯೋಜನೆಗಳು ನನಗೆ ಬರ್ತಾವ, ಇದೇ ಗಣಿತ ಲೆಕ್ಕಾಚಾರದಾಗಿರ್ತಾರೆ. ಆದರೆ ಈ ಮುಗ್ಧ ಮತದಾರ ಬಿಸಿಲಲ್ಲಿ ಬಂದು ಮತ ಹಾಕ್ತಾನ, ಆ ಸಿಬ್ಬಂದಿ ಇವರ ಮತ ಪಡೆದುಕೊಂಡು ಭದ್ರವಾಗಿಟ್ಟು ಇವರನ್ನು ಚುನಾವಣೆಗೆ ಕಳಿಸಿ ಇವರನ್ನು ಆಯ್ಕೆ ಮಾಡಿ ಕಳಿಸ್ತಾರ. ಇದಕ್ಕೆ ನಾಚಿಕೆ ಬರ್ಬೇಕಲ್ರಿ. ಏನಂತೀರಿಪ್ಪ, ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ಹಳ್ಳಿಯಲ್ಲಿ ಎಷ್ಟೊಂದು ದುಸ್ತರ ಪರಿಸ್ಥಿತಿ ಐತಿ. ನನಗೆ ಕೆಲವು ಅನೇಕ ಕಟ್ಟೆಗಳನ್ನು ನೋಡಿದಾಗ ಕರಳು ಚುರ್ರಂತು. ಆದರೆ ನಿಮ್ಮಲ್ಲಿಯೂ ಇದೇ ಪರಿಸ್ಥಿತಿ ಇರ್ಬೇಕಲ್ರಿ. ಹಿಂದುಳಿದ ಜಿಲ್ಲೆಗಳಾದಂಥ ಈ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಯಾವ ಪರಿಸ್ಥಿತಿ ಐತಿ, ಅದೇ ದಕ್ಷಿಣ ಕರ್ನಾಟಕದಲ್ಲಿಯೂ ಇರ್ಬೇಕಲ್ರಿ.
ಯಾಕೆ ಅದಕ್ಕೆ ಸ್ಟಾರ್ ಹೋಟೆಲ್ಗಳನ್ನು ನೇಮಕ ಮಾಡ್ಬೇಕು? ಮತಪೆಟ್ಟಿಗೆ ಹಾಕುವಾಗ ಅಲ್ಲಿ ಹೋಗಿ ಓಟ್ ಹಾಕುವಂಥ ಪರಿಸ್ಥಿತಿ ಇರ್ಬೇಕು. ಆ ಸ್ಟಾರ್ ಹೋಟೆಲ್ಗಳ ಖರ್ಚವನ್ನು ಯಾವ ರಾಷ್ಟ್ರೀಯ ಪಕ್ಷದಿಂದ ನಿಂತಾನ, ಯಾವ MLA ಇರಲಿ, ಮಂತ್ರಿ ಇರಲಿ, ಅವರ ಖರ್ಚು ಮಾಡ್ಬೇಕಂತೇಳಿ ಆದೇಶ ಹೊರಡಿಸುವಂಥ ವ್ಯವಸ್ಥೆ ಮಾಡ್ಬೇಕಲ್ರಿ. ಇದು ಮಾಡಾಕವಲ್ರಿ. ಅದ ಮೊಡ್ಕ ಶಾಲಿ ಹೆಂಗಾದ್ರೂ ಸರ್ಕಾರಿ ಸಿಬ್ಬಂದಿ ಸಿಗತ್ತಾರ, ರಾತ್ರಿ ಹಗಲಿ ದುಡ್ಯಾಕ ಅವ್ರನ್ನ ಕರ್ಸೋದು, ನಾವು ಮಾತ್ರ ರಾಜ ಮಹಾರಾಜರ ಗತೆ ಮೆರೆಯೋದು. ಇದು ಎಷ್ಟು ಸತ್ಯ ಐತಿ, ಎಷ್ಟು ಇದು ಪ್ರಯೋಜನ ಆಗತೈತಿ ಇದರಿಂದ. ಎಷ್ಟೊಂದು ನೊಂದ ಸಿಬ್ಬಂದಿ ಇವತ್ತು ಕಣ್ಣೀರು ಹರಿಸಿದ್ದು ನೋಡಿದ್ದೀನಿ. ಎಷ್ಟೊಂದು ಸುಳ್ಳು ಸರ್ಟಿಫಿಕೇಟ್ಗಳನ್ನು ತೆಗೆದುಕೊಂಡು ಚುನಾವಣೆಗಿಂತ ಮುಂಚಿತನೇ ನಮಗೆ ಅದಾಗೈತಿ, ಇದು ರೋಗ ಬಂದೈತಿ, ಅದು ರೋಗ ಬಂದೈತಿ ಅಂಥೇಳಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿಸಿ ಚುನಾವಣೆ ನಿಯಮಿತವಾಗಿ ಕೆಲಸ ಮಾಡೋದನ್ನು ವಿನಾಯಿತಿ ಪಡ್ಕೊಂಡಿದ್ದು ಉದಾಹರಣೆಗಳು ಭಾಳ ಅದಾವ್ರಿ. ಅವರ ಜಾಣ್ರಂತನ್ರನ ಅಂಥದ್ದು ಮಾಡಿದ್ರನ ಇಲ್ಲೆಲ್ಲಿ ಹೋಗಿ ಸಾಯೋದು, ಇವ್ರ ಸಲುವಾಗಿ ರಾತ್ರಿ ಹಗಲಿ ದುಡ್ದು ಅವನು ಅವನು ಅಂಥೇಳಿ ಇಂಥ ಪರಿಸ್ಥಿತಿ ಆಗೈತಿ. ಇದೇ ವಿಜಾಪುರ, ಬಾಗಲಕೋಟದಲ್ಲಿ, ಗುಲ್ಬರ್ಗಾದಲ್ಲಿ, ಬೀದರ್ದಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ ಮತಗಟ್ಟೆಗಳಲ್ಲಿ ಸಹಿತ ಭೇಟಿ ಕೊಟ್ಟಾಗ ನೋಡಿದರೆ ಅದೇ ರಟ್ಟಿನ ಡಬ್ಬಿ, ಅವ ಟೇಬಲ್ ಕುರ್ಚಿ, ಅವ ಒಂದು ಮೋಡ್ಕ ಕುರ್ಚಿಗಳು, ಕುಂಡಾಕ ಸಿಬ್ಬಂದಿಗೆ ಚೇರ್ಗಳು ಇಲ್ಲ. ಅಲ್ಲಿ ಎಂಥ ಪರಿಸ್ಥಿತಿ ಐತ್ರಿ. ಈ ಪರಿಸ್ಥಿತಿ ಚುನಾವಣಾ ಆಯೋಗ ಕೇಳಬೇಕು. ಚುನಾವಣಾ ಆಯೋಗ ಒಂದು ಹೊಸ ಕಾನೂನನ್ನು ಮಾರ್ಪಾಡು ಮಾಡಬೇಕು. ಯಾರು ರಾಷ್ಟ್ರೀಯ ಪಕ್ಷದಿಂದ ನಿಂತಿರ್ತಾರ ಅಲ್ಲಿರುವಂಥ ಮತಗಟ್ಟೆ ವ್ಯವಸ್ಥೆಯನ್ನು ಅವರೇ ನೋಡಬೇಕು. ಶುದ್ಧವಾದ ನೀರು ಕೊಡಬೇಕು. ಅಲ್ಲಿ ವಿಕಲಚೇತನ ಇದ್ದರೆ ಅವರಿಗೆ ಉಪಹಾರನೂ ಕೊಡಬೇಕು. ಮತದಾರದಿಂದ ಇವರು ಅಧಿಕಾರಕ್ಕೆ ಹೋಗ್ತಾರಂದಮೇಲೆ ಆ ಮತದಾರನ ಆಮಿಷ ಒಡ್ಡುವ ಸಲುವಾಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀರಿ. ಒಂದೊಂದು ಮತಗಟ್ಟೆಗೆ ಒಂದೊಂದು ಲಕ್ಷ ರೂಪಾಯಿ ಖರ್ಚು ಮಾಡ್ರೆ ಅಲ್ಲಿ ಸಿಬ್ಬಂದಿ ಆರಾಮವಾಗಿ ಚುನಾವಣೆಯನ್ನು ನಡೆಸಬಹುದಲ್ರಿ. ಏನಂತೀರಿಪ್ಪ ಕರ್ನಾಟಕದ ಮಹಾಜನತೆ? ಈ ಖಡಕ ಜವಾರಿ ಕಾಕ ಇಂಥ ಒಂದು ಸುದ್ದಿ ತಗೊಂಡ ಬಂದಾನ, ಇದು ನೊಂದವರ ಧ್ವನಿಯಾಗಿ ಬಂದಾನ. ಯೂಟ್ಯೂಬ್ದಾಗ ಬಟನ್ ಹೊಡ್ಕೋತ ಹೋಗ್ರಿ, ಸಬ್ಸ್ಕ್ರೈಬ್ ಹಾಕೋತ ಹೋಗ್ರಿ. ರಾಜ್ಯಾದ್ಯಂತ ಈ ವಿಡಿಯೋ ವೈರಲ್ ಆಗಬೇಕು. ಎಲ್ಲರೂ ಸಹಿತ ಸಿಬ್ಬಂದಿಗಳು ಸಹಿತ ಇವತ್ತು ನೋಡಬೇಕು. ನಿಮ್ಮ ಗೋಳನ್ನು ಕೇಳುವವರು ಯಾರು? ನಿಮ್ಮ ಗೋಳಿಗೆ ಧ್ವನಿಗೂಡಿಸುವವನು ಇದೇ ಉತ್ತರ ಕರ್ನಾಟಕದ ಜವಾರಿ ಕಾಕ ಮಾತ್ರ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಸಬ್ಸ್ಕ್ರೈಬ್ ಆಗ್ತೀರಿ, ಲೈಕ್ ಮತ್ತು ಶೇರ್ ಮಾಡ್ತೀರಿ, ಅನಿಸಿಕೆಗಳನ್ನ ಹಾಕ್ತೀರಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.